ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು ಮಾತನಾಡ ಹೊರಟಿರೋದು ಸಂದರ್ಶನವನ್ನು ಯಶಸ್ವಿಯಾಗಿ ಎದುರಿಸಿ
ಉದ್ಯೋಗವನ್ನು ಹೇಗೆ ಸಂಪಾದಿಸಿಕೊಳ್ಳಬಹುದು ಎಂಬ ಕುರಿತು. ಶಿಕ್ಷಣವನ್ನು ಮುಗಿಸಿದ ಪ್ರತಿಯೊಬ್ಬರೂ ತಕ್ಷಣಕ್ಕೆ ಒಂದು ಉದ್ಯೋಗವನ್ನು ಪಡೆಯಬೇಕು, ಆ ಮೂಲಕ ಉತ್ತಮ ಕರಿಯರ್ ಬಿಲ್ಡ್ ಮಾಡಿಕೊಳ್ಳಬೇಕು ಎಂದು ಅಂದುಕೊಳ್ಳುತ್ತಾರೆ. ಆದರೆ ಕೆಲವೊಂದು ಬಾರಿ ಒಳ್ಳೆ ಅಂಕಗಳೊಂದಿಗೆ ತೇರ್ಗಡೆಯಾಗಿದ್ದರೂ ಜಾಬ್ ಪಡೆಯುವಲ್ಲಿ ವಿಫಲರಾಗುತ್ತಾರೆ. ಅಲ್ಲದೆ ಒಂದು ಉದ್ಯೋಗದಿಂದ ಸ್ವಲ್ಪ ಅನುಭವ ಪಡೆದ ಮೇಲೆ ಇನ್ನೊಂದು ಸಂಸ್ಥೆಯಲ್ಲಿ ಉದ್ಯೋಗ ಪಡೆಯಲು ಕೂಡ ಸಂದರ್ಶನ ಅಥವಾ Interview ಎದುರಿಸಬೇಕಾಗುತ್ತದೆ. ಆಗ ಕೂಡ ಬಹಳಷ್ಟು ಜನರು ಯಶಸ್ವಿಯಾಗಿ ಎದುರಿಸಲಾಗದೆ ಅವಕಾಶದಿಂದ ವಂಚಿತರಾಗುತ್ತಾರೆ. ಹಾಗೆ ಆದಾಗ ಇರೋ ಸಂಸ್ಥೆಯಲ್ಲಿ ಬೆಳವಣಿಗೆಗೆ ಅವಕಾಶವಿಲ್ಲದಿದ್ದರೂ ಅಲ್ಲಿಯೇ ಭಯದಿಂದ ಮುಂದುವರಿಯುತ್ತಾರೆ. ಹಾಗಾಗಿ ಯುವ ಉದ್ಯೋಗಾಕಾಂಕ್ಷಿಗಳಿಗೆ, ವಿಶೇಷವಾಗಿ ಹೊಸ ಪದವೀಧರರು, ಶಾಲೆ ಬಿಟ್ಟವರು, ನಿರುದ್ಯೋಗಿ ಯುವಕರು ಹಾಗೂ ಈಗಾಗಲೇ ಉದ್ಯೋಗದಲ್ಲಿರುವ ಉದ್ಯೋಗಗಳ ಬದಲಾವಣೆಗೆ ಉತ್ತಮ ಭವಿಷ್ಯವನ್ನು ರೂಪಿಸಿಕೊಳ್ಳಲು ಅನುಕೂಲಕರವಾಗಲಿ ಎಂದು ಈ ವಿಡಿಯೋ. ಒಂದು ಮಾಹಿತಿಯ ಪ್ರಕಾರ ಭಾರತದಲ್ಲಿ ಸುಮಾರು 53.4% ಜನರು ಉದ್ಯೋಗದಲ್ಲಿರುತ್ತಾರೆ. ಅಲ್ಲದೆ ಪ್ರತಿ ವರ್ಷ ಸುಮಾರು 1 ಕೋಟಿ ಅಂದರೆ 10 ಮಿಲಿಯನ್ ವಿದ್ಯಾರ್ಥಿಗಳು ಪದವಿ ಪೂರ್ವ ಮತ್ತು ಸ್ನಾತಕೋತ್ತರ ಪದವಿಗಳಿಂದ ಹೊರಬರುತ್ತಿದ್ದಾರೆ. ಇವರೆಲ್ಲರೂ ಕೂಡ ಸರಿಯಾದ ಸಮಯಕ್ಕೆ ಉದ್ಯೋಗವನ್ನು ಸರಿಯಾದ ಸಂಸ್ಥೆಯಲ್ಲಿ ಪಡೆಯಬೇಕಾದರೆ ಈ ವಿಡಿಯೋ ನೋಡಿ ಸ್ವಲ್ಪ ಅಳವಡಿಸಿಕೊಂಡರೆ ಸಾಕು. ನೆನಪಿರಲಿ, ಉದ್ಯೋಗ ಪಡೆಯುವ ಸಂದರ್ಶನವನ್ನು ಯಶಸ್ವಿಯಾಗಿ ಎದುರಿಸಲು ಆತ್ಮವಿಶ್ವಾಸದ ಸಂವಹನ ಹಾಗೂ ಸಕಾರಾತ್ಮಕ ಮನೋಭಾವಗಳನ್ನೊಳಗೊಂಡ ಸಂಪೂರ್ಣ ತಯಾರಿ ಪ್ರಮುಖವಾಗಿದೆ. ಮೊದಲಿಗೆ Introduce yourself, ನಿಮ್ಮ ಬಗ್ಗೆ ಪರಿಚಯ ನೀಡಿ ಎಂದಾಗ ಸಂದರ್ಶಕರಿಗೆ ಅರ್ಥವಾಗುವ ರೀತಿಯಲ್ಲಿ ನಿಮ್ಮ ಪರಿಚಯವನ್ನು ಮಾಡಿಸಬೇಕು. ದಿನಕ್ಕೆ ಶುಭಾಶಯವನ್ನು ಕೋರಿ ತಮ್ಮ ಹೆಸರನ್ನು ಹೇಳಿ ಸಂಕ್ಷಿಪ್ತವಾಗಿ ನಿಮ್ಮ ಶೈಕ್ಷಣಿಕ ಹಿನ್ನೆಲೆಯ ಬಗ್ಗೆ, ಪದವಿಯ ಕ್ಷೇತ್ರ, ಯೂನಿವರ್ಸಿಟಿ ಹಾಗೂ ಪ್ರಮುಖ ವಿಷಯಗಳ ಬಗ್ಗೆ ಇಯರ್ ಆಫ್ ಪಾಸಿಂಗ್ನೊಂದಿಗೆ ತಿಳಿಸಿ. ಒಂದು ವೇಳೆ Freshers ಆಗಿದ್ದರೆ ನಿಮ್ಮ ಕೌಶಲ್ಯಗಳು, ಸಾಮರ್ಥ್ಯಗಳು ಹಾಗೂ ಆಸಕ್ತಿದಾಯಕ ವಿಷಯಗಳ ಬಗ್ಗೆ ತಿಳಿಸಿ. ಈಗಾಗಲೇ ಅನುಭವ ಪಡೆದಿದ್ದರೆ skills, capacity, strength and experience ಅನ್ನು ಕವರ್ ಮಾಡಿ. ಇದಕ್ಕೂ ಮುಂಚೆ ನಿಮ್ಮ ಕುಟುಂಬದ ಹಿನ್ನೆಲೆ ಬಗ್ಗೆನೂ ತಿಳಿಸಿದರೆ ಸಂದರ್ಶಕರು ತಮ್ಮ ಅಗತ್ಯತೆಗೆ ರಿಲೇಟ್ ಮಾಡಲು ಸಹಕಾರಿಯಾಗುವುದು. ಯಾವುದೇ ಸಂಸ್ಥೆಯು ತಮಗೆ ಲಾಂಗ್ ಟರ್ಮ್ ಅಸೆಟ್ ಆಗಿ ಬರುವವರನ್ನು ಹುಡುಕುತ್ತಿರುವಾಗ ನಿಮ್ಮ ಬಗ್ಗೆ ಸಂಪೂರ್ಣವಾಗಿ ತಿಳಿಯಲು ಬಯಸುತ್ತಾರೆ. ಹಾಗಾಗಿ ನಿಮ್ಮ ಬಗ್ಗೆ, ಕುಟುಂಬದ ಹಿನ್ನೆಲೆ, ಶೈಕ್ಷಣಿಕ ಹಿನ್ನೆಲೆ, ಕೌಶಲ್ಯಗಳು, ಸಾಮರ್ಥ್ಯಗಳು, ಆಸಕ್ತಿಗಳು, ವೃತ್ತಿ ಅನುಭವಗಳು, ನಿಮ್ಮ ಗುರಿ ಇತ್ಯಾದಿಗಳ ಬಗ್ಗೆ ಸಂಕ್ಷಿಪ್ತವಾಗಿ, ಸ್ಪಷ್ಟವಾಗಿ ಕಮ್ಯುನಿಕೇಟ್ ಮಾಡುವುದು ಬಹಳ ಮುಖ್ಯ. ಸಂಸ್ಥೆಯ ಬಗ್ಗೆ ತಿಳಿದುಕೊಳ್ಳಿ. Do research about organization. ನೀವು ಸಂದರ್ಶನಕ್ಕೆ ಹೋಗುತ್ತಿರುವ ಸಂಸ್ಥೆ ಅಥವಾ ಕಂಪನಿಯ ಬಗ್ಗೆ ತಿಳಿದುಕೊಳ್ಳುವುದು ಬಹಳ ಮುಖ್ಯ. ಆ ಸಂಸ್ಥೆಯಲ್ಲಿ ಕೆಲಸ ಮಾಡಲು ಇಚ್ಛಿಸಿ ಸಂದರ್ಶನ ನೀಡುತ್ತಿರುವಾಗ ಆ ಸಂಸ್ಥೆಯ ಬಗ್ಗೆ ಪೂರ್ಣ ತಿಳಿದುಕೊಂಡರೆ ನೀವು ಆ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ಮಾತನಾಡಬಹುದು. ಮುಖ್ಯವಾಗಿ ಸಂಸ್ಥೆಯ ಹಿನ್ನೆಲೆ, ಇತಿಹಾಸ, ಧ್ಯೇಯ, ಮೌಲ್ಯಗಳು, ಉತ್ಪನ್ನಗಳು ಅಥವಾ ಸೇವೆಗಳು, ಕಾರ್ಯಕ್ಷೇತ್ರ, media center, updates on recent development, employees speak ಇತ್ಯಾದಿ ಇತ್ಯಾದಿ ವಿಚಾರಗಳು ಬಹಳವೇ ಮುಖ್ಯ.
ಆ ಮೂಲಕ ಹೆಚ್ಚಿನ ರೀತಿಯಲ್ಲಿ ಕೊಡುಗೆ ನೀಡಲು ಸಾಧ್ಯವಾಗುವುದು. ಉದ್ಯೋಗ ವಿವರಣೆಯನ್ನು ಅಧ್ಯಯನ ಮಾಡಿ.
Review job description. ಜೆಡಿಯನ್ನು ರಿವ್ಯೂ
ಮಾಡುವುದರ ಮೂಲಕ ನಾವು ಆ ಉದ್ಯೋಗಕ್ಕೆ ಸೂಟ್ ಆಗ್ತೀವಾ ಇಲ್ಲವಾ ಎನ್ನುವುದು ತಿಳಿಯಬಹುದು. ಜೊತೆಗೆ ಸಂದರ್ಶಕರಿಗೆ ನೀವು ಆ ಉದ್ಯೋಗಕ್ಕೆ ಸೂಕ್ತ ಎಂಬುದನ್ನು ಸಂದರ್ಶನ ಮಾಡುವ ಸಂದರ್ಭದಲ್ಲಿ ಮನದಟ್ಟು ಮಾಡಿಸಬಹುದು. ನಿಮ್ಮ ಆಸಕ್ತಿ, ಅನುಭವ, ಕೌಶಲ್ಯಗಳು, ಸಾಮರ್ಥ್ಯಗಳಿಗೆ ಆ ಉದ್ಯೋಗದ ಅವಶ್ಯಕತೆಗೆ ಹೊಂದುತ್ತದೆ ಎಂದಾಗ ಆಯ್ಕೆಗೆ ಅವಕಾಶ ಹೆಚ್ಚು. ಉದಾಹರಣೆಗೆ, ವರದಿಯಲ್ಲಿ ನಿಮ್ಮ ಸ್ಟ್ರೆಂತ್ ಇದ್ದಾಗ ಜೆಡಿಯಲ್ಲಿ ಕಮ್ಯುನಿಕೇಶನ್ ರಿಕ್ವೈರ್ಮೆಂಟ್ ಇದ್ದರೆ ಹೇಗೆ ಹೊಂದಿಸಬಹುದು ಎಂಬುದನ್ನು ತಿಳಿಯಬಹುದು. ಸಂದರ್ಶಕರು ಕೇಳುವ ಸಾಮಾನ್ಯ ಪ್ರಶ್ನೆಗಳಿಗೆ ಉತ್ತರಿಸುವುದನ್ನು ಅಭ್ಯಾಸ ಮಾಡಿ. Practice answering common question. ಸಂದರ್ಶಕರು ಈ ವೇಕೆನ್ಸಿಗೆ ನೀವು ಹೇಗೆ ಸೂಟ್ ಆಗುತ್ತೀರಿ, ನಿಮ್ಮ ಪ್ಲಸ್ ಮೈನಸ್ ಹೇಗೆ ರಿಲೆವೆಂಟ್ ಎಂದು ಕೇಳಿದಾಗ ಸರಿಯಾಗಿ ಪ್ರತಿಕ್ರಿಯಿಸಬೇಕು. ನಿಮ್ಮ ಶಿಕ್ಷಣ, ಅನುಭವ, ಆಸಕ್ತಿಗಳೆಲ್ಲವೂ ಸದ್ಯದ ವೇಕೆನ್ಸಿಗೆ ಸೂಕ್ತ ಎಂಬುದನ್ನು ಮುಂಚೆಯೇ ಅಭ್ಯಾಸ ಮಾಡಿ ಅದಕ್ಕೆ ಬೇಕಾದ ಮಾಹಿತಿ, ಡಾಟಾಗಳೊಂದಿಗೆ ವಿವರಿಸಿ. ಬಿಹೇವಿಯರ್ ಅಥವಾ ವರ್ತನೆಯ ಪ್ರಶ್ನೆಗಳನ್ನು ಕೇಳಿದಾಗ ನಿಮ್ಮ ಹಿಂದಿನ ಅನುಭವಗಳನ್ನು ಅಥವಾ ವರ್ಕ್ ಎಕ್ಸ್ಪೀರಿಯನ್ಸ್ ಅನ್ನು ವಿವರಿಸಲು ಸ್ಟಾರ್ ವಿಧಾನವನ್ನು, ಅಂದರೆ ಸಿಚುಯೇಷನ್, ಟಾಸ್ಕ್, ಆಕ್ಷನ್, ರಿಸಲ್ಟ್ ಎಂಬ ಅಂಶಗಳ ಮೇಲೆ ವಿವರಣೆ ನೀಡಿ. ಸಂದರ್ಶನಕ್ಕೆ ಶಿಸ್ತನ್ನು ಪ್ರದರ್ಶಿಸಿ. Discipline and punctuality. ಸಂದರ್ಶನದ ಸ್ಥಳಕ್ಕೆ ಸರಿಯಾದ ಸಮಯಕ್ಕೆ ಅಥವಾ ಮುಂಚಿತವಾಗಿ ಸೇರಿಕೊಳ್ಳಲು ಯೋಚಿಸಿ. ಯಾವುದೋ ಕಾರಣಗಳಿಂದ ವಿಳಂಬ ಆಗದಂತೆ ನೋಡಿಕೊಳ್ಳಿ. ಸಮಯಕ್ಕೆ ಸರಿಯಾಗಿ ಇರುವುದು ಕೂಡ ಪ್ರತಿಯೊಬ್ಬ ಉದ್ಯೋಗಸ್ಥರಿಗಿರಬೇಕಾದ ಹಾಗೂ ಸಂದರ್ಶಕರು ನಿರೀಕ್ಷಿಸುವ ಪ್ರಮುಖ ಕ್ವಾಲಿಟಿ ಆಗಿದೆ. ಅಲ್ಲದೆ ನೀವು ಸಂದರ್ಶನಕ್ಕೆ ಹೋಗುತ್ತಿರುವ ಸಂಸ್ಥೆಯ ಸಂಸ್ಕೃತಿ ಮತ್ತು ಪಾತ್ರಕ್ಕೆ ಹೊಂದಿಕೆಯಾಗುವ ಫಾರ್ಮಲ್ ಅಥವಾ ಔಪಚಾರಿಕ ಉಡುಪನ್ನು ಧರಿಸಿ, ಅಂದರೆ ವೃತ್ತಿಪರವಾದ ಉಡುಗೆಯನ್ನು ತೊಡಬೇಕು. ಸಂದರ್ಶನದ ಸಮಯದಲ್ಲಿ ಗಮನಿಸಬೇಕಾದ ಪ್ರಮುಖ ಅಂಶಗಳು. ಈ ಹಿಂದೆ ಹೇಳಿದಂತೆ ನಿಗದಿತ ಸಂದರ್ಶನದ ಸಮಯಕ್ಕೆ ಮೊದಲೇ ತಲುಪುವ ಮೂಲಕ ಸಂದರ್ಶಕರ ಸಮಯಕ್ಕೆ ಗೌರವ ತೋರಿಸಿ. ನಗುತ್ತಾ, ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ಹಾಗೂ ದೃಢವಾದ ಹ್ಯಾಂಡ್ ಶೇಕ್ ಅನ್ನು ಮಾಡಿ. ಸಕಾರಾತ್ಮಕ ಮೊದಲ ಅನಿಸಿಕೆ ಅಥವಾ ಫಸ್ಟ್ ಇಂಪ್ರೆಷನ್ ಮೂಡಿಸಿ. ನಿಮಗೆಲ್ಲ ಗೊತ್ತಿರುವ ಹಾಗೆ first impression is best impression. ಸ್ಪಷ್ಟವಾಗಿ ಮಾತನಾಡಿ, ಉತ್ಸಾಹದಿಂದಿರಿ ಮತ್ತು ನಿಮ್ಮ ಸ್ಕಿಲ್ಸ್ ಮತ್ತು ಎಕ್ಸ್ಪೀರಿಯನ್ಸ್ ಅನ್ನು ಪ್ರದರ್ಶಿಸಿ. ಆತ್ಮವಿಶ್ವಾಸದಿಂದ ಸಂದರ್ಶನವನ್ನು ಎದುರಿಸಿ. ಉತ್ಪ್ರೇಕ್ಷೆಯುತವಾದ ಅಥವಾ ದಾರಿ ತಪ್ಪಿಸುವ ಮಾಹಿತಿಯನ್ನು ನೀಡದೆ ಪ್ರಾಮಾಣಿಕವಾಗಿ ಹಾಗೂ ಅಧಿಕೃತವಾದ ಸ್ಪಷ್ಟ ಮಾಹಿತಿಯನ್ನು ಹಂಚಿಕೊಳ್ಳಿ. ಇದೇ ಪ್ರಕ್ರಿಯೆಯಲ್ಲಿ ಪ್ರಾಮಾಣಿಕವಾಗಿ ಮತ್ತು ಅಧಿಕೃತವಾಗಿರಿ. ಕಂಪನಿಯಲ್ಲಿ ಹಾಗೂ ಸಂದರ್ಶನಕ್ಕೆ ಬಂದಿರುವ ಪೊಸಿಷನ್ಗೆ ನಿಮ್ಮ ನಿಜವಾದ ಆಸಕ್ತಿ ಹಾಗೂ ಉತ್ಸಾಹವನ್ನು ಪ್ರದರ್ಶಿಸಿ. ಸುಮ್ಮನೆ ಬಂದಿದ್ದೀನಿ ಅನ್ನೋ ಎಕ್ಸ್ಪ್ರೆಷನ್ ಕಾಣಿಸಬಾರದು. ಸಂದರ್ಶನದ ಸಮಯದಲ್ಲಿ ಉತ್ತಮ ಭಂಗಿಯಲ್ಲಿ ಕುಳಿತಿದ್ದೀರಿ ಎಂಬುದನ್ನು ದೃಢಪಡಿಸಿಕೊಳ್ಳಿ. ಚಡಪಡಿಕೆಯನ್ನು ತಪ್ಪಿಸಿ. ಐ ಕಾಂಟ್ಯಾಕ್ಟ್ನೊಂದಿಗೆ ಮಾತನಾಡಿ. ಒಟ್ಟಾರೆಯಾಗಿ ಸಕಾರಾತ್ಮಕ ಬಾಡಿ ಲ್ಯಾಂಗ್ವೇಜ್ ಇರಲಿ. ಸಂದರ್ಶಕರು ಕೇಳುವ ಪ್ರಶ್ನೆಗಳನ್ನು ಎಚ್ಚರಿಕೆಯಿಂದ ಸೂಕ್ಷ್ಮವಾಗಿ ಕೇಳಿಸಿಕೊಳ್ಳಿ.
ಅರ್ಥ ಮಾಡಿಕೊಳ್ಳಿ. ಒಂದು ವೇಳೆ ಅರ್ಥ ಆಗದಿದ್ದರೆ ಜೆಂಟಲ್ ಆಗಿ ಸ್ಪಷ್ಟಪಡಿಸುವ ಪ್ರಶ್ನೆಗಳನ್ನು ಕೇಳಿ. ಸರಿಯಾದ ಪ್ರಶ್ನೆಗೆ ಗೊತ್ತಿರುವ ಸರಿಯಾದ ಉತ್ತರವನ್ನು ನೀಡಿ. ಉತ್ತರ ಗೊತ್ತಿಲ್ಲದಿದ್ದರೆ ಗೊತ್ತಿಲ್ಲ ಎಂದೇ ಹೇಳಿ. ಬದಲಾಗಿ ಫಾಲ್ಸ್ ಇನ್ಫಾರ್ಮೇಶನ್ ನೀಡಬೇಡಿ. ಸಂದರ್ಶಕರು ಮಾತನಾಡುವಾಗ ಮಧ್ಯೆ ಬಾಯಿ ಹಾಕಬಾರದು, ತಾಳ್ಮೆ ಕೂಡ ಇರಲಿ. ನಿಮ್ಮ ದೌರ್ಬಲ್ಯಗಳನ್ನು ಎಕ್ಸ್ಪ್ರೆಸ್ ಮಾಡುವ ಅವಕಾಶ ಬಂದಾಗ ಪ್ರಾಮಾಣಿಕವಾಗಿ ಒಪ್ಪಿಕೊಳ್ಳಿ ಹಾಗೂ ಕಲಿಯಲು ಮತ್ತು ಬೆಳೆಯಲು ನಿಮಗಿರುವ ಇಚ್ಛೆಯನ್ನು ತಪ್ಪದೇ ಪ್ರದರ್ಶಿಸಿ. ಒಟ್ಟಾರೆ ಜೆನ್ಯೂನ್ ಆಗಿರಿ. ಸಂದರ್ಶನದ ಕೊನೆಯಲ್ಲಿ ಮತ್ತು ಅವರ ಸಮಯಕ್ಕೆ ಮನಸ್ಫೂರ್ತಿ ಧನ್ಯವಾದಗಳನ್ನು ತಿಳಿಸಿ. ಸಾಧ್ಯ ಆದರೆ ಕಲಿಕೆಯನ್ನು ಎಕ್ಸ್ಪ್ರೆಸ್ ಮಾಡಿ. ಸಂದರ್ಶನಕ್ಕೆ ಹೋಗುವ ಮುಂಚೆ ವ್ಯವಸ್ಥಿತವಾಗಿ ರೆಸ್ಯೂಮ್ ಕಾಪಿಗಳನ್ನು ಹೊಂದಿರಿ. ಜೊತೆಗೆ ಒಂದು ನೋಟ್ ಪ್ಯಾಡ್ ಹಾಗೂ ಪೆನ್ ಜೊತೆಗಿರಲಿ. ಸಂದರ್ಶನ ಮುಗಿದ ಮೇಲೆ ನಿಮ್ಮ ಅನುಭವವನ್ನು ಬರೆದಿಡಿ. ನೆನಪಿನಲ್ಲಿರಲಿ, ಸಂದರ್ಶನದ ಸಮಯದಲ್ಲಿ ಏನನ್ನು ಬರೆಯಬೇಡಿ. ಇದು ನಿಮ್ಮ ಮುಂದಿನ ಕಲಿಕೆಗೆ ನೆರವಾಗುವುದು. ಸಂದರ್ಶನದ ಸಮಯದಲ್ಲಿ ಸಂದರ್ಶಕರು ಸ್ಯಾಲರಿ ಮತ್ತು ಬೆನಿಫಿಟ್ಸ್ಗಳ ಬಗ್ಗೆ ಮೆನ್ಷನ್ ಮಾಡುವವರೆಗೆ ತಾಳ್ಮೆಯಿಂದಿರಿ. ಮೊದಲೇ ಈ ಕುರಿತು ಪ್ರಸ್ತಾಪ ಮಾಡಬೇಡಿ. ಈ ವಿಚಾರ ಬಂದಾಗ ಕೆರಿಯರ್ ಸರ್ವಿಸ್ ವೆಬ್ಸೈಟ್ ಮೂಲಕ ಮಾರ್ಕೆಟ್ ರಿಸರ್ಚ್ ಮಾಡಿರಿ. ಸಂಸ್ಥೆಯ ಸ್ಕೋಪ್ ಬಗ್ಗೆ ತಿಳಿದುಕೊಂಡು ಎಕ್ಸ್ಪೆಕ್ಟೇಷನ್ಸ್ ಅನ್ನು ಎಕ್ಸ್ಪ್ರೆಸ್ ಮಾಡಿ. ಮೊದಲೇ ಜೆಡಿಯಲ್ಲಿ ಈ ಬಗ್ಗೆ ಪ್ರಸ್ತಾಪಿಸಿದರೆ ಅದಕ್ಕೆ ಪೂರಕವಾಗಿ ತೀರ್ಮಾನ ಮಾಡಿ. ಸಂದರ್ಶನಕ್ಕೆ ಮೊದಲು ಅಥವಾ ನಂತರ ನಿಮ್ಮ ಸಂದರ್ಶಕರು ರೆಫರೆನ್ಸ್ ಅನ್ನು ಕೇಳಬಹುದು. ಅದಕ್ಕಾಗಿ ನೀವು ಮೊದಲೇ ನಿರ್ಧರಿಸಿ ರೆಫರೆನ್ಸ್ ಅಲ್ಲಿ ಮೆನ್ಷನ್ ಮಾಡಿರಿ. ಅಲ್ಲದೆ ನೀಡಿರುವ ರೆಫರೆನ್ಸ್ ಸಂಬಂಧಪಟ್ಟವರಿಗೆ ಮುಂಚಿತವಾಗಿಯೇ ಅಪ್ಡೇಟ್ ಮಾಡಿರಿ. ಆಗ ಅವರುಗಳು ವ್ಯವಸ್ಥಿತವಾಗಿ ರೆಸ್ಪಾಂಡ್ ಮಾಡಬಹುದು. ಸರಿಯಾದ ರೆಫರೆನ್ಸ್ ಸಂಪರ್ಕವನ್ನು ಆಯ್ಕೆ ಮಾಡಿ. ಬೇರೆ ಬೇರೆ ಸಂಸ್ಥೆಗಳಲ್ಲಿ ಕೆಲಸ ಮಾಡಿದ್ದರೆ ಒಂದೇ ಕಂಪನಿಯಿಂದ 2-3 ರೆಫರೆನ್ಸ್ ಅನ್ನು ಕೊಡಬೇಡಿ.
ಪ್ರಾತಿನಿಧ್ಯ ಇರಲಿ. ನಿಮ್ಮ ಬಗ್ಗೆ ಹಾಗೂ ನಿಮ್ಮ ಕಾರ್ಯವೈಖರಿ ಬಗ್ಗೆ ತಿಳಿದವರ ಆಯ್ಕೆ ಹೆಚ್ಚು ಸೂಕ್ತ.
ಸಂದರ್ಶಕರು ನಿಮ್ಮ ಒಟ್ಟಾರೆಯ ಸಾಧನೆ ಅಥವಾ ಕಾರ್ಯಕ್ಷಮತೆಯನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಿರುವಾಗ ಪ್ರೋಸೆಸ್, ಕ್ವಾಲಿಟಿ ಹಾಗೂ ಕಂಟ್ರೋಲ್ ಅಂದರೆ PQC ಬಗ್ಗೆ ಹೆಚ್ಚಿನ ಒತ್ತು ನೀಡಿ ಎಕ್ಸ್ಪ್ರೆಸ್ ಮಾಡಿ. ಆ ಬಗ್ಗೆ ಮೊದಲೇ ತಯಾರಿ ಮಾಡಿಕೊಳ್ಳಿ. ಆಕ್ಟಿವಿಟಿ ಓರಿಯೆಂಟೆಡ್ ಆಗಿರದೆ ಲಾರ್ಜರ್ ರೋಲ್ ಪಾಲಿಸಿ ಲೆವೆಲ್ ಕೆಲಸಗಳ ಬಗ್ಗೆ ತಿಳಿಸಬೇಕು. ಎಷ್ಟೋ ಸಲ ನಾವು ಮಾಡಿರುವ ಕೆಲಸವನ್ನು ಎಕ್ಸ್ಪ್ರೆಸ್ ಮಾಡುವಲ್ಲಿ ವಿಫಲರಾಗುತ್ತೇವೆ. ಹಾಗಾಗಬಾರದು ಎಂದಾದರೆ ನೀವಿರುವ ಸಂಸ್ಥೆಯ ಸಂಪೂರ್ಣ ಕಾರ್ಯವೈಖರಿಯ ಬಗ್ಗೆ ಸಂಪೂರ್ಣ ತಿಳಿದುಕೊಂಡು ಸಂವಹನ ಮಾಡಿ. ನೀವು ಸಂದರ್ಶನದ ಸಮಯದಲ್ಲಿ ಕೆಲವೊಂದು ಮಾಡಲೇಬಾರದ ವಿಷಯಗಳಿವೆ. ಅವುಗಳೆಂದರೆ, ನಿಮಗೆ ಆಫರ್ ನೀಡುವ ಮೊದಲು ಸವಲತ್ತುಗಳನ್ನು ಕೇಳಬೇಡಿ. ಇದು ಕೆಲಸ ಮಾಡುವುದಕ್ಕಿಂತ ರಜೆ ಕೇಳುವಲ್ಲಿ ಹೆಚ್ಚು ಆಸಕ್ತಿ ಹೊಂದಿದ್ದೀರಿ ಎಂದು ತೋರಿಸುತ್ತದೆ. ಸಂಸ್ಥೆಯ ಬಗ್ಗೆ ಯಾವುದೇ ನೆಗೆಟಿವ್ ವಿಚಾರಗಳನ್ನು ಪ್ರಸ್ತಾಪಿಸಬೇಡಿ ಹಾಗೂ ಏನಾದರೂ ಇದ್ದರೆ ಸಂದರ್ಶನಕ್ಕೆ ಹೋಗುವ ಮೊದಲೇ ತೀರ್ಮಾನಿಸಿ. ನಿಮ್ಮ ತುಂಬ ವೈಯಕ್ತಿಕವಾದ ಮಾಹಿತಿಯನ್ನು ಹಂಚಿಕೊಳ್ಳಬೇಡಿ ಹಾಗೂ ಸಂದರ್ಶಕರ ಪರ್ಸನಲ್ ವಿಚಾರದಲ್ಲಿ ತಲೆ ಹಾಕಬೇಡಿ. ರೆಸ್ಯೂಮ್ ಅಥವಾ ಸಿವಿಯಲ್ಲಿ ಉಲ್ಲೇಖ ಇರದ ವಿಚಾರಗಳನ್ನು ವೈಭವೀಕರಿಸಬೇಡಿ. ನಿಮ್ಮ ಮಾತುಗಳು ನೀವು ಬರೆದಿರುವ ವಿಚಾರಗಳಿಗೆ ಹೊಂದಿರಬೇಕು. ಸಂದರ್ಶನದ ಸಮಯದಲ್ಲಿ ಈ ಹಿಂದೆ ಕೆಲಸ ಮಾಡಿದ ಸಂಸ್ಥೆಗಳ ಬಗ್ಗೆ ಕೂಡ ನೆಗೆಟಿವ್ ಆಗಿ ಮಾತನಾಡಬೇಡಿ. ಸಂಸ್ಥೆಯವರು ನಿಗದಿ ಮಾಡುವ ಸಂದರ್ಶನದ ಸಮಯ, ದಿನಾಂಕಕ್ಕೆ ನಿಮ್ಮನ್ನು ರೆಡಿ ಮಾಡಿಕೊಳ್ಳಿ. ಮೊದಲೇ ಬ್ಯುಸಿ ಅನ್ನೋ ಆಟಿಟ್ಯೂಡ್ ತೋರಿಸಬಾರದು.
ಒಂದು ವೇಳೆ
ಎಮರ್ಜೆನ್ಸಿ ಇದ್ದರೆ ಸರಿಯಾದ ರೀತಿಯಲ್ಲಿ ಸಂವಹನ ಮಾಡಿ. ಒಂದು ವೇಳೆ ಸಂದರ್ಶಕರು ಅಸಂಬದ್ಧ ಪ್ರಶ್ನೆಗಳನ್ನು ಕೇಳಿದರೂ
ತಾಳ್ಮೆಯಿಂದಲೇ ಪ್ರತಿಕ್ರಿಯಿಸಬೇಕು, ಓವರ್ ರಿಯಾಕ್ಟ್ ಮಾಡಬಾರದು.
ಸಂದರ್ಶನದ ನಂತರ ಮಾಡಲೇಬೇಕಾದ, ಗಮನಿಸಬೇಕಾದ ಅಂಶಗಳು. ಸಂದರ್ಶನ ಮುಗಿದ 24 ಗಂಟೆಯೊಳಗಾಗಿ ನಿಮ್ಮ ಮೆಚ್ಚುಗೆ ಹಾಗೂ ಆಸಕ್ತಿಯನ್ನು ಪುನರುಚ್ಚರಿಸುವ thank you ನೋಟನ್ನು ಕಳುಹಿಸಬೇಕು. ನೇಮಕಾತಿ ಪ್ರಕ್ರಿಯೆಯು ಆಯಾ ಸಂಸ್ಥೆಯ ಪಾಲಿಸಿ ಮೇಲೆ ಡಿಪೆಂಡ್ ಆಗಿರುವುದರಿಂದ ಮುಂದಿನ ಹಂತಗಳಿಗಾಗಿ ತಾಳ್ಮೆಯಿಂದ ಕಾಯಿರಿ. ಒಂದು ವೇಳೆ ಸಂದರ್ಶನದ ಯಾವುದೇ ಇತರ ಮಾಹಿತಿಯನ್ನು ಕೇಳಿದ್ದರೆ ಸಾಧ್ಯವಾದಷ್ಟು ಬೇಗ ಒದಗಿಸಿ. ಸಂದರ್ಶನದ ನಂತರ ನಿಮಗೆ ನಿಮ್ಮ ಅರ್ಜಿಯನ್ನು ಹಿಂತೆಗೆದುಕೊಳ್ಳುವ ತೀರ್ಮಾನ ಮಾಡಿದರೆ ಸಂಬಂಧಪಟ್ಟ ವ್ಯಕ್ತಿ ಅಥವಾ HRಗೆ ವಿನಯದಿಂದಲೇ ಜೆನ್ಯೂನ್ ಕಾರಣಗಳೊಂದಿಗೆ ಇಮೇಲ್ ಮಾಡಿ ಹಾಗೂ ಈ ತರಹದ ವಿಷಯ ಆಗಿದ್ದಕ್ಕೆ ಕ್ಷಮೆಯನ್ನು ಕೇಳಿ ಧನ್ಯವಾದವನ್ನು ಸಮರ್ಪಿಸಿ. ಆಗ ಮುಂದಿನ ಕರಿಯರ್ಗೆ ಅನುಕೂಲವಾಗುವುದು. ಹೀಗೆ ಹೊಸಬರಾಗಲಿ ಅಥವಾ ಅನುಭವ ಇರುವವರಾಗಲಿ ಆತ್ಮವಿಶ್ವಾಸದ ಸಂವಹನ ಹಾಗೂ ಸಕಾರಾತ್ಮಕ ಮನೋಭಾವವನ್ನು ಒಳಗೊಂಡ ಪರಿಣಾಮಕಾರಿಯಾದ ಸಂಪೂರ್ಣ ತಯಾರಿಯನ್ನು ಸಂಬಂಧಪಟ್ಟ ಸಂಸ್ಥೆಯ ಸಂದರ್ಶನಕ್ಕೆ ಪೂರಕವಾಗಿ ಮಾಡಿಕೊಂಡಲ್ಲಿ ಯಶಸ್ಸಿನ ಸಾಧ್ಯತೆಗಳನ್ನು ಗಮನಾರ್ಹವಾಗಿ ಹೆಚ್ಚಿಸಬಹುದು. ಅಲ್ಲದೆ ನೀವು ಯಾವ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುತ್ತೀರಿ ಆ ಕ್ಷೇತ್ರದ ಬಗ್ಗೆ ದೀರ್ಘ ಮಾಹಿತಿ ಮತ್ತು ಜ್ಞಾನವನ್ನು ಹೊಂದುವುದು ಕೂಡ ಬಹಳ ಮುಖ್ಯ. Naukri.comನ ಮಾಹಿತಿ ಪ್ರಕಾರ 100ಕ್ಕೆ ಕೇವಲ 20 ಮಂದಿ ಮಾತ್ರ ಸಂದರ್ಶನದ ನಂತರ ಉದ್ಯೋಗದ ಆಫರನ್ನು ಪಡೆಯುತ್ತಿದ್ದಾರೆ. ಅಂದರೆ ಉಳಿದವರು ಮೇ ಬಿ ಈ ಮುಖ್ಯ ಮಾಹಿತಿಯ ಕೊರತೆಯಿಂದ ವಿಫಲರಾಗುತ್ತಿರಬಹುದು. ಹಾಗಾಗಿ ಈ ವಿಚಾರಗಳನ್ನು ನೀವು ಅಳವಡಿಸಿಕೊಂಡು ಒಳ್ಳೆ ಉದ್ಯೋಗ ಪಡೆಯಿರಿ ಎಂಬ ಆಶಯದೊಂದಿಗೆ ಈ ವಿಡಿಯೋ. ಧನ್ಯವಾದಗಳು.